ಕೊಪ್ಪಳದಲ್ಲಿ ಎಪ್ಪತ್ತೆರಡು ಕೋಟಿ ಇವತ್ತೇನು ಕಾಮಗಾರಿ ನಡೆದೇ ಇದ್ರೂ ಕೂಡ ಬಿಲ್ಗಳನ್ನು ರೈಸ್ ಮಾಡಿ ದುಡ್ಡು ಹೊಡೆದಿರ್ತಕ್ಕಂಥ ಪ್ರಕರಣ ನಾನು ಕೂಡ ಪತ್ರಿಕೆಯಲ್ಲಿ ನೋಡಿದ್ದೇನೆ. ಸಾಕಷ್ಟು ಚರ್ಚೆ ನಡೀತಾ ಇದೆ. K R I D L ಇಲಾಖೆಯಲ್ಲಿ ಎಪ್ಪತ್ತೆರಡು ಕೋಟಿ ರೂಪಾಯಿ ಕಾಮಗಾರಿ ಆಗದೇನೆ ಇವತ್ತು ಬಿಲ್ಲನ್ನು ಇವತ್ತು ರೈಸ್ ಮಾಡಿ ದುಡ್ಡು ಹೊಡೆದಿರ್ತಕ್ಕಂಥದ್ದು ಕೂಡ ನಾವು ನೋಡುತ್ತೇವೆ. ನಮ್ಮ ಶಾಸಕರು ಚರ್ಚೆ ಮಾಡಿದ್ದಾರೆ. ಖಂಡಿತ ಈ ರೀತಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ರೀತಿ ಹಗರಣಗಳು ಹಗರಣ ಇದನ್ನ ಇದ್ರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಕೈಗೆತ್ತಿಕೊಳ್ತೇವೆ. ಅಲ್ಲ ರೀ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಾವು ಹೋರಾಟ ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ಈ ಸ ನಾವು ಇವತ್ತು ಬ ಅವ್ರ ಬಂಡವಾಳ ಬಯಲು ಮಾಡಿದ್ರಿಂದ, ಹಗರಣ ಹೊರಗೆ ಹಾಕಿದ್ರಿಂದ ಸಚಿವರು ರಾಜೀನಾಮೆ ಕೊಟ್ಟಿದ್ದಾರೆ.
ಸರ್ ಸರ್ ಅದೇ ವಾಲ್ಮೀಕಿಗೆ ಸರ್ ಸರ್ ಒಂದ್ ನಿಮಿಷ.
ಅದಿನ್ನೂ ಕೂಡ ಕೇಳ್ರಿ ಇಲ್ಲಿ, ಅದಿನ್ನೂ ಕೂಡ ತನಿಖೆ ನಡೀತದೆ ಕೋರ್ಟ್.
ವಾಲ್ಮೀಕಿ ಇನ್ನೊಂದು ಸರ್, ವಾಲ್ಮೀಕಿ ಹಗರಣ ಸಂಬಂಧಪಟ್ಟಂಗೆ ನಾಗೇಂದ್ರ ಅವರಿಗೆ ಜೈಲಿಗೆ ಹೋಗಿ ಬಂದ್ರು, ಆಯ್ತು, ಎಲ್ಲ ಇನ್ಕ್ವೈರಿ ಮಾಡಿದ್ರೆ, ಹೋರಾಟ ಮಾಡಿದೆ. ವಾಲ್ಮೀಕಿ ಚೇರ್ಮನ್ ಬಸನಗೌಡ ಬಗ್ಗೆ, ಶಾಸಕರ ಬಗ್ಗೆ ಬಿಜೆಪಿ ಯಾಕೆ ಸಾಫ್ಟ್ ಕಾರ್ನರ್ ಇದೆ? ನಿಮ್ ಪಾರ್ಟಿಗೆ ಬರ್ತೀನಿ ಅಂತ ಏನಾದ್ರು ಅಶೂರೆನ್ಸ್ ಕೊಟ್ಟಿದಾರ?
ಅಲ್ಲ ರೀ, ಅವ್ರನ್ನೇ ನಾವು ಪಾರ್ಟಿ ಪಾರ್ಟಿ ತಗೊಳ್ಳೋ ಪ್ರಶ್ನೆನೂ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಇಲ್ಲ.
ಆ ರೀತಿ ಮಾಹಿತಿ ಇಲ್ಲ ಹೊರಗಡೆ.
ಇದೆಲ್ಲವೂ ಕೂಡ ತನಿಖೆ ನಡೀತಾ ಇದೆ, ಕೋರ್ಟಲ್ಲಿ ಇವತ್ತು ವ್ಯಾಜ್ಯ ಇದೆ, ಎಲ್ಲವೂ ಕೂಡ ಇತ್ಯರ್ಥ ಆಗ್ತದೆ.
ಸರ್, ಇವತ್ತು
Thank you.
ಸದನದಲ್ಲೂ ಕೂಡ ಒಬ್ಬ ಅವ್ರ ಹೆಸರು ಪ್ರಸ್ತಾಪ ಮಾಡಿಲ್ಲ ನಿಮ್ಮ
ಶ್ರೀರಾಮುಲು ಜೊತೆಗೆ ಜನಾರ್ದನ್ ರೆಡ್ಡಿ ಅವ್ರನ್ನ ತಾವು ಕೈ
ಇಬ್ರು
ಶಾಸಕರು.
ಎತ್ತಿ ಮೇಲ್ಗಡೆ ಇದನ್ನ ಮಾಡಿದ್ರಿ ಸರ್.
ಒಂದು ರಾಮುಲು ರಾಮುಲು ಇಬ್ಬರು ವಿಮರ್ಶನ
ನೋಡಿ,
ಇದು ಪಕ್ಷಕ್ಕೆ ಎಷ್ಟು ಶಕ್ತಿ ಅಂತ ಸರ್, ಏನಂತ?
ಸನ್ಮಾನ ಮಾಡಿ ಸರ್.
ಶ್ರೀರಾಮುಲು ಅವರು, ಜನಾರ್ದನ್ ರೆಡ್ಡಿ ಅವರು ನಮ್ಮ ಪಕ್ಷದ ದೊಡ್ಡ ಶಕ್ತಿ. ಅವರು ಯಾವತ್ತೂ ಕೂಡ ಒಟ್ಟಾಗಿ ಒಂದಾಗಿ ಹೋದಾಗ ಭಾರತೀಯ ಜನತಾ ಪಾರ್ಟಿ ಹೆಚ್ಚು ಸ್ಥಾನಗಳನ್ನು, ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಗೆದ್ದಿದ್ದೇವೆ. ಇವತ್ತು ಸಂತೋಷ ಇದೆ. ಅವರಿಬ್ಬರೂ ಸಹ ಪಕ್ಷದ ಬಗ್ಗೆ ನಿಷ್ಠೆಯನ್ನು ಇಟ್ಕೊಂಡು ಪಕ್ಷವನ್ನು, ಸಂಘಟನೆ ಬಲಪಡಿಸ್ತೇವೆ ಅಂತೇಳಿ ಅವರು ಕೂಡ ನನಗೆ ಸಹಕಾರ ನೀಡ್ತಾ ಇದ್ದಾರೆ. ತುಂಬ ಸಂತೋಷ ನನಗೆ ಅದ್ರ ಬಗ್ಗೆ. Thank you.
What about what about Siddesh and Yatnal sir? ಮತ್ತೆ ಇವರಿಬ್ರು ಶಕ್ತಿ ಆದ್ರೆ ಅವ್ರೇನು?
ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ? ಏ ಊಟ ಮಾಡ್ಬೇಕಲ್ಲಿ, ಊಟ ಮಾಡ್ಬೇಕು ನೀವು. ಏ.